ಲೇ ಲೇ ಬಿಡು ಒಳ್ಳೆ, ಅದು ಒಂದರ ನನಗ. ಯಾಕ್ಲೇ, ಯಾಕನ್ನೇ ತಿಂತಿ? ನಾ ಗೆಲ್ಲಕತ್ತೇನ ಅಂತ ಹೇಳಿ ಸಂಕಟ ಆಗಕತ್ತೇನ? ಆಹಾ, ನೀ ಗೆಲ್ಲಕತ್ತಿ ಅಂತ ನಾನು ಯಾಕೆ ಸಂಕಟ ಪಡ್ಲಿ? ನನ್ನ ಹತ್ರ ಇವಿಷ್ಟೇನ್ ಗೋಲಿ ಗುಂಡ ಅದಾವಲ್ಲ, ಎಲ್ಲಾರ ಹತ್ರ ನಾ ಗೆದ್ದು ತಗೊಂಬಂದಿದ್ದವು. ಏನ್ ಹಂಗ್ ನೋಡಕತ್ತಿ ನನ್ನ? ಖರೆಗುಲೇ ನಾ ಗೆದ್ದಿದ್ದವ. ಆತ್ ಬಿಡಪ್ಪ, ಹೋಗ್ಲಿ, ನಾನೇ ನಂದೆ ಈಗ. ಏ, ಇಲ್ಲಿ ಕುಂತ ಏನ್ ಮಾಡಕತ್ತೀರಾ? ಯವ್ವ, ನಿಂಗ್ ಕಾಣುವಲ್ದನ? ನಾ ಇಬ್ರು ಸೇರಿಲೆ ಗುಂಡ ಆಡಕತ್ತೆ. ಯವ್ವ ನೋಡಿದ್ರ ಆಟ ಆಡ್ಕೊಂತಾನೆ ಇರ್ತೀರ್ ನೋಡ್. ಗುಂಡ ಅಂತ, ಚಿನ್ನಿ ದಾಂಡ್ ಅಂತ, ಲಗೋರಿ ಅಂತ ಆಡೋದ್ ಬಿಟ್ಟು ಓದೋದು ಬರೆಯೋದು ಸಾಲಿ ಸೂಲಿ ಏನು ಇಲ್ಲನ? ನಿಂದೊಳ್ಳೆ ಕತಿ ಆತಲ್ ಬೇವ. ಒಂದೀಟ ನಮ್ ಶಾಲಿಗೆ ಬಂದ್ ವಿಚಾರಿಸ್ತೇನ ನಮ್ ಟೀಚರ್ ಹತ್ರ. ಎಲ್ಲಾರಪ್ಪ ಅವನು ಬಂದವ್ರ ಮಕ್ಕಳ ಬಗ್ಗೆ ಬರೀ ಮೊಬೈಲ್ ಹಿಡ್ಕೊಂಡ ಕುತ್ಕೊಂಡಿರ್ತಾನ್ರಿ ಇವನು ಅಂತಂದೇಳಿ ಹೇಳ್ಕೊಂತ ಹೋಕಾರ ಗೊತ್ತೇನ? ಅವ್ರಿಗೆಲ್ಲಾರ್ಗೂ ಮಕ್ಕಳು ಹೊರಗೆ ಆಟ ಆಡಿದ್ರ ಸಾಕು ಅಂತಂದೇಳಿ ಕಾಯಕತ್ತಾರ. ನೀನೇನ್ ಬೇ ಆಟ ಆಡಕತ್ರ ಬರೀ ಆಡದ ಆಡದ ಅಂತೀಯಲ್ಲ. ಹೌದ್ ಬೇವ, ಸುಮ್ನಿರ. ನಾವ್ ಇಲ್ಲಿ ಆಟ ಆಡಿ ಸಂಜೆಗ್ ಓದ್ಕೋತೇವೆ. ನಾವೇನ್ ಚಲೋ ಮಾರ್ಕ್ಸ್ ತೆಗಂಗಿಲ್ಲನ? ಹಾ, ಇಂಥದ್ ಮಾತಾಡ್ರಿ. ಮಾತಾಡಂತ ಅಂದ್ರ ಊರಗ್ಲ ಮಾತಾಡ್ತೀರಿ. ನಡ್ರಿ ಹೋಗಿ ಓದ್ಕೋಗ್ರಿ. ನಾವ್ ಇನ್ನೊಂದಿಟ್ಟು ಆಟ ಆಡ್ಬೇಕು ಬೇಯವ. ಹೋಗಿ ಅಂಗಡಿಗ ಒಂದು ಸೊಪ್ಪಿನ ವಡಿ ತೊಂಬು. ಈಗ ಓದ್ಕೊಳ್ಳೋದಿಲ್ಲ ನಿಂಗ? ಯಪ್ಪ, ನಿಮ್ಮ ಹತ್ರ ಬಾಯಿಗೆ ಬಾಯಿ ಕೊಡಕ ಆಗಂಗಿಲ್ಲ. ಹೋಗಿ ತಗೊಂಬಂದು ಓದ್ಕೊಂಡ್ ಕುಂದ್ರಿ. ರೊಕ್ಕ ಕೊಡ್ಬೆ. ಶೆಟ್ರ ಅಂಗಡಿ ಒಳಗ ಚೀಟಿ ಹಚ್ಚಿಸ್ ಬಾ, ಮುಂದಿನ ತಿಂಗಳು ನಿಮ್ಮ ಅಪ್ಪ ಕೊಡ್ತಾನ. ಆತ್ ತಗೋ. ಬಾಲೆ ನವ್ಯ. ಅಲ್ಲಿ ಹೊಂಟಕಿ ಕಾವೇರಿ ಅಲ್ಲ? ಕಾವೇರಿ, ಏ ಕಾವೇರಿ, ಬಾಯ್ಲೆ.
ಸಿಂಗಾರಕ್ಕ, ನೀನ?
ಏನವ, ನೋಡಿದ್ರು ನೋಡ್ಲಾರ್ದಂಗ ಹೊಂಟಿಯಲ್ಲ?
ಏನಿಲ್ಲಕ್ಕ, ಅದು ಒಂದಿಟ್ಟು ಅಂಗಡಿಗೆ ಹೋಗ್ಬರ್ಬೇಕಿತ್ತ, ಅದಕ್ಕೆ ಹೊಂಟಿದ್ದೆ.
ನಿಮ್ಮತ್ತಿ ಏನ್ ಮಾಡಕತ್ತಾಳ?
ಅತ್ತೆರ ಮನ್ಯಾಗ ಅದಾರಕ್ಕ. ತಡಿಯಕ್ಕ, ನಾನು ಒಂದೀಟ ನಮ್ಮ ಸ್ನೇಹಿತರ ಹತ್ರ ಒಂದು ಸ್ವಲ್ಪ ಮಾತಾಡಿ ನಿನ್ನ ಹತ್ರ ಮಾತಾಡ್ತೇನಂತ. ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿವಸ ನಾನು ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅದು ಯಾಕಂದ್ರೆ ನಮ್ಮ ಮಾವಾರ್ ತೀರ್ಕೊಂಡಿದ್ರು, ಹಾಗಾಗಿ ನಂಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಅದು ಯಾಕೋ ನನ್ನ ಹಿಂದಿನ ಕತಿ ಮುಂದುವರ್ಸೋಕಷ್ಟು ಮನ್ಸು ಬರಾಕತ್ತಿಲ್ಲ. ಚೈತ್ರ ಅವರ ಮುಂದಿನ ಕತಿ ಹಾಕ್ರಿ ಅಂತ ಕೇಳ್ಕೊಂಡಿದ್ರು. ಈಗ ಸದ್ಯಕ್ಕೆ ನಂಗೆ ಒಂದಿಷ್ಟು ಕಂಟಿನ್ಯೂಸ್ ವಿಡಿಯೋಸ್ ಮಾಡಿ ಹಾಕೋಕ್ಕಾಗಂಗಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಹಾಗಾಗಿ ಅವತ್ತಿಂದ ಅವತ್ತು ಮುಗಿಸೋ ಅಂತ ಎಪಿಸೋಡ್ ಮಾಡ್ತೇನೆ. ದಯವಿಟ್ಟು ನಿಮ್ಮ ಸಪೋರ್ಟ್ ನನ್ನ ಚಾನೆಲ್ಲಿಗಿರಲಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. ಏನಕ್ಕ, ನಾಷ್ಟ ಮಾಡಿದೆ?
ಅಥವಾ ನಾಷ್ಟಾನು ಆತ, ಎಲ್ಲಾನು ಆತ. ಅರ್ಬಿ ಒಗಿಬೇಕಿತ್ತಲ್ಲ, ಸೊಪ್ಪಿನ ನೋಡಿ ಇರ್ಲಿಲ್ಲ. ಹಂಗಾಗಿ ಹುಡುಗರ ಕೈಗೆ ರೊಕ್ಕ ಕೊಟ್ಟು ಕಳ್ಸೇನ್ ನೋಡು. ನಂದೊಂದ್ ತಲಿನ ಚೀಟಿ ಹಚ್ಚಿ ಸೊಪ್ಪ ರೊಡಿ ತೊಗೊಂಬ ಅಂತ ಹೇಳಿ ಕಳ್ಸೇನ್ ನೋಡು.
ಅದು ಕರೆ ಬಿಡಕ್ಕ, ಹಳ್ಳಿ ಅಂತ ಅಂದ್ರೆ ಮತ್ತು ಚೀಟಿ ಬರ್ಸೆ ತೊಗೊಂಬರೋದಲ್ಲ ಹೆಚ್ಚಾಗಿ.
ಬಾರ ಒಳಗ, ಚಾ ಕುಡ್ದೋಗಂತಿ.
ಇಲ್ಲಕ್ಕ, ಒಂದು ಕೆಲಸ ಮಾಡ ನೀನ, ಆಮೇಲೆ ಮನೆ ಕಡೆ ಬಾ. ಮನ್ಯಾಗ ನಮ್ಮ ಮನೆಯವರಲ್ಲ ಊರಿಗೆ ಹೊಂಟಾರ, ಹಂಗಾಗಿ ಅವ್ರಿಗೆ ಒಂದಿಷ್ಟು ನಾಷ್ಟ ಮಾಡಿ ಬುತ್ತಿ ಅದು ಕೊಟ್ಟು ಕಳಿಸ್ಬೇಕು.
ಹೌದನವ? ನಾನು ಆಮೇಲೆ ಮನೆಗೆ ಬರ್ತೇನೆ ತಗೋ ಹಂಗಾರ. ಸಾವಿತ್ರಕ್ಕ ಹೇಳಂಗಾರ.
ಎಲ್ಲಿ ನಿಮ್ಮ ಇನ್ನೊಂದು ಕ್ಲೋಸ್ ಫ್ರೆಂಡ್ ಬಂಗಾರಕ್ಕ?
ಅಕ್ಕಿ ನಮ್ಮ ಮನ್ಯಾಗ ಅದಾಳಲ್ಲ.
ಆ ತಗೋ ಅಕ್ಕ, ಹಂಗಾರ ಆಮೇಲೆ ಮನೆ ಕಡೆ ಬರ್ರಿ. ಆ.
ಚಲೋ ಹೆಣ್ಮಗಳು. ಬಡತನದಾಗ ಹುಟ್ಟಿ ಬೆಳೆದ ಮದುವೆ ಆದ್ಮೇಲೆ ಸಿರಿತನ ಬಂದ್ರು ಸೊಕ್ಕೇನಿಲ್ಲ. ಸಿಂಗರವ್ವ! ಯಾರು? ಅಯ್ಯ ಬಂಗಾರಕ್ಕ, ನೀನ? ಬಾ ಬಾ. ಏನ್ ಕಿತ್ತಕ? ಏನಿಲ್ವಾ, ಅವಲಕ್ಕಿ ಮಾಡಕತ್ತಿದ್ನ, ಟಮಾಟೆ ಏನ್ ಇರ್ಲಿಲ್ಲ, ಹಂಗಾಗಿ ಒಂದ್ ಹಣ್ಣಿನ ತಿರ್ಸ್ಕೊಂಡು ಹೋಗೋಣ ಅಂತ ಬಂದೆ. 100 ವರ್ಷ ಆಯಸ್ ಬಾರವ ನಿಂಗ. ಯಾಕ ಹಂಗಂತಿದಿ? ಅದ ಈಗ ನಮ್ ಸಾವಿತ್ರಕ್ಕನ್ ಸಸಿ ಆಕಿ ಈಕಿ ಕಾವೇರಿ ನಿನ್ನ ಕೇಳಾಕತ್ತಿದ್ಲ, ನಿನ್ ಕೇಳಿ ಆ ಕಡೆ ಆ ಕಡೆ ಹೋದ್ಲಕ್ಕಿ, ಈ ಕಡೆ ನೀನ ಬಂದಿ ನೋಡು. ಹಂಗ ನೆನ್ಸಿದ್ ಕೂಡ್ಲೇನೆ ಎಲ್ಲಾರು ಪ್ರತ್ಯಕ್ಷ ಆಗಂಗಿದ್ದಿದ್ರೀಗ ಯಾರು ಸಾಯ್ತಾನೆ ಇರ್ಲಿಲ್ಲ ತಗೋ. ಹಂಗವ ಯಾರ ನೆನ್ಪ್ ಮಾಡಿದ ಕೂಡ್ಲೆ ಆ ಮನುಷ್ಯ ಬಂದ್ರ 100 ವರ್ಷ ಆಯಸ್ ಅಂತ ಹೇಳೋದ್ ಪದ್ಧತಿ ಅಲ್ಲ. ಆತ್ ತಗೋ ಬಾ ಕೊಡ್ತೇನಂತ.
ಸಿಂಗಾರು.
ಇದೇನಪ್ಪ ಇದು? ಏನ್ ಇವತ್ತು ಸಾಹೇಬ್ರದ ಮಾತಿನ ವರ್ಷಿನ ಬೇರೆ ಆಗ್ಬಿಟ್ಟೈತಿ?
ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ. ಯಾಕ ಹಾಡು ಹೇಳಿದ್ರೆ ಸಿಟ್ಟು ಮಾಡ್ಕೊಂಡಿ?
ನಿಮ್ಗೆ ಹೆಂಗ್ ಕಾಣಿಸ್ತಾನ ನನ್ನ ಕಣ್ಣಿಗ? ಆ?
ಅಯ್ಯ, ಅಂತ ತಪ್ಪು ನಾನೇನು ಮಾತಾಡಿದ್ನೆ?
ಮತ್ತ ನನ್ ಮೈ ಡೊಂಕೈತನ?
ಅಯ್ಯಯ್ಯೋ, ಅದೇನ ಅಂತಾರಲ್ಲ, ಇರ್ಲಾರ್ದವ್ರು ಇರ್ವಿ ಬಿಟ್ಕೊಂಡ್ರ ಅಂತ ಹಂಗಾತ್ ನನ್ನ ಕತಿ.
ಮಾತಾಡ್ರಿ ಮಾತಾಡ್ರಿ, ಏನೇನೆಲ್ಲ ಮಾತಾಡ್ತೀರಿ ನೋಡ್ರಿ.
ನಿನ್ನ ಹೊಗಳಿ ಹಾಡು ಹೇಳಿದ್ರೆ ಸಿಟ್ಟು ಮಾಡ್ಕೊಂತಿಯಲ್ಲ ಸಿಂಗಾರಿ.
ಅದ ಅದ ನನಗೆ ಉರಿಯಾಕತ್ತಿದ್ದ ಹಾಡ್ ಹೇಳಿ ಹೊಳಕತ್ತಿಲ್ಲ ನೀವು. ಏನದ? ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ ಅಂತ ಹಾಡ್ಕೊಂತ ನನಗೆ ಅಣಗಸಕತ್ತೀರ್ನ?
ಈ ಹಾಡು ಹೇಳಿದ್ರೆ ಏನು ಅಣಗಿಸ್ದಂಗೆ ಆಕೇತ?
ಬಿಂಕದ ಸಿಂಗಾರಿ ಅಂದ್ರೆ ನನಗೇನ್ ಬಿಂಕ ಆಯ್ತನ? ಆ? ಮತ್ತ ಮೈ ಡೊಂಕಿನ ವೈಯಾರಿ ಅಂತ ನನ್ ಮೈ ಡೊಂಕ ಬಂಕ ಆಯ್ತನ? ಹೋಗ್ರಿ ಯಾರಿಗಾರ ಹೇಳೋಗ್ರಿ ಇದನ್ನ, ನನ್ ಮುಂದೆ ಹೇಳಕ್ ಬರ್ಬೇಡ್ರಿ. ಬಂದ ಬಿಟ್ರ ಹಂಗ. ಸಿಂಗಾರಕ್ಕ ಜಲ್ದಿ ಟಮಾಟಿ ಕೊಡ್ಬಾರವ. ಬನ್ನೆ ಬಂಗಾರಕ್ಕ. ಬಂಗಾರಕ್ಕ ಬಂದ್ ಕರದ್ಲಂತಂದ ಹೇಳಿ ಉಳ್ಕೊಂಡಿರಿ, ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿಮ್ಮನ್ನ ಮ್ಯಾಲಿಂದ ಕೆಳಗೆ ಎತ್ತು ಒಗದು ಬಿಡ್ತಿದ್ದೆ. ಆಮೇಲೆ ನೋಡ್ಕೋತೇನೆ ನಿಮ್ಗೆ ಒಂದ್ ಕೈ.
ಎಂಥ ಕಾಲ ಬಂತು ನೋಡ್ರಿ. ಇದ ಒಂದ್ ಕಾಲ್ದಾಗ ನನ್ನ ಹೆಂಡತಿ ನಂಗೆ ಹೊಗಳಲ್ ನೀವು ಅಂತಂದ್ರೆ ಜಗಳಾಡ್ತಿದ್ಲು. ಈಗ ಹೊಗಳಿದ್ರನ ಜಗಳಾಡಕ್ ನಿಂತಾಳ್ ನೋಡು. ಅಲ್ರಿ, ನಾನು ಅಂಥದ್ದೇನು ತಪ್ಪು ಹಾಡಿದ್ದೆ ಹೇಳ್ರಿ ನೀವ? ನಾನು ನನ್ನ ಹೆಂಡತಿ ಹೊಗಳಿ ಹಾಡಿದ್ರೊಳಗೇನಾರ ತಪ್ಪೈತೇನ್ರಿಪ್ಪ? ಮತ್ತ ನೀವು ತಡ್ರಿಪ್ಪ, ಮೊದ್ಲಕ್ಕಿನ್ನೋಗಿ ಸಮಾಧಾನ ಮಾಡ್ತೇನೆ, ಇಲ್ಲಾಂದ್ರ ನನ್ನ ಮ್ಯಾಲೆ ಅಲ್ಲೇ ಹಿಂದ್ ಮನಿ ಐತಲ್ಲ, ಆ ಮನಿ ಮ್ಯಾಲಿಂದ ಎತ್ತಿ ಒಗದ್ ಬಿಡ್ತಾಳ ನೋಡ್ರಿ. ಏ ಸಿಂಗಾರಿ ತಡಿಯ.